ಎಲ್ಲರಿಗೂ ನಮಸ್ಕಾರ. ಇದು Suddi Tv ಡಿಜಿಟಲ್ ವಾಹಿನಿ. ನಾನು Shashidhar Bhat. ಕಳೆದ ಮೂರು ದಿನಗಳಿಂದ ನಾನು ಯಾವುದೇ ಸುದ್ದಿ ವಿಶ್ಲೇಷಣೆಯನ್ನು ಮಾಡಿಲ್ಲ. ನಾನು ಬೆಂಗಳೂರಿನಲ್ಲಿ ಇರಲಿಲ್ಲ. ಪ್ರವಾಸ ನನಗೆ ಬಹಳ ತುಂಬ ಇಷ್ಟವಾದದ್ದು. ಸೊ ನನ್ನ ಸ್ನೇಹಿತರ ಜೊತೆ, ವಿಜಯ್ ಅಂತ ಅವರು ನನ್ನ ಆತ್ಮೀಯ ಸ್ನೇಹಿತರು, ಅವರ ಜೊತೆ ಒಂದು ಸುತ್ತು ಮಲೆನಾಡು ಪ್ರದೇಶದಲ್ಲಿ ಬಂದ್ವಿ. ಬೆಂಗಳೂರಿಂದ ಹೊರಟು ಪಿರಿಯಾಪಟ್ಟಣಕ್ಕೆ ಹೋಗಿ, ಅಲ್ಲಿಂದ ಅರಕಲಗೂಡಿಗೆ ಹೋಗಿ, ಹೀಗೇನೆ ಅಲ್ಲಿ ನನ್ನನ್ನು ಪ್ರೀತಿಸುವ ಜನ ಎಲ್ಲರೂ ಬಂದು ಮಾತನಾಡಿದ್ರು. ಅವರ ಜೊತೆ ಸಮಯ ಕಳೆದ್ವಿ. ಹೀಗೆ ಸುತ್ತಾಡಿ ಸುತ್ತಾಡಿ ಇವತ್ತು ಬೆಂಗಳೂರಿಗೆ ವಾಪಸ್ ಬಂದಿದ್ದೇನೆ. ಅದಕ್ಕೆ ಸುದ್ದಿ ವಿಶ್ಲೇಷಣೆಯನ್ನು ಮಾಡೋದಕ್ಕೆ ಸಿದ್ಧನಾಗಿದ್ದೇನೆ. ನಾನು ತಮಗೆ ಸದಾ ಮನವಿ ಮಾಡ್ತೀನಿ, ನನ್ನ Suddi Tv ವಾಹಿನಿಯನ್ನು, ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ. ಯಾಕೆಂದರೆ ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸುವುದು ತಮ್ಮ ಕೈಯಲ್ಲಿದೆ. ಸೊ ಆ ಕಾರಣಕ್ಕೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಯಾರು ಗಿಫ್ಟ್ ಕೊಡಲ್ಲ, ಸ್ವೀಟ್ ಬಾಕ್ಸು ಕೊಡಲ್ಲ, ವಾಚು ಕೊಡಲ್ಲ, ಟಿ ವಿನೂ ಕೊಡಲ್ಲ. ಅದು ತೆಗೆದುಕೊಳ್ಳುವವರು ಅದನ್ನು ನಡೆಯುವುದು ಬೇರೆ. ಏನಿಲ್ಲ, ಅದ್ರ ಬಗ್ಗೆ ನಾನೀಗ ಮಾತನಾಡಲ್ಲ. ಇವತ್ತು ನಾನು ಬಹಳ ಮುಖ್ಯವಾಗಿ ಆ ಆಲೋಚನೆ ಮಾಡ್ತಾ ಇರುವುದು ರಾಜ್ಯದ ಆರ್ಥಿಕ ಸ್ಥಿತಿಯ ಬಗ್ಗೆ. ರಾಜ್ಯದ ಆರ್ಥಿಕ ಸ್ಥಿತಿ ಏನಿದೆ ಅದು ಕುಸಿಯುತ್ತಿದೆ, ಅದರಲ್ಲಿ ಯಾವುದೇ ಅನುಮಾನ ಬೇಕಾಗಿಲ್ಲ. ನಾನು ಈ ಪ್ರವಾಸ ಸಂದರ್ಭದಲ್ಲಿ ಹಲವರ ಜೊತೆ ಮಾತನಾಡಿದೆ. ನಾನು ಹಲವು ಗುತ್ತಿಗೆದಾರರ ಜೊತೆ ಮಾತನಾಡಿದೆ. ಯಾಕೆಂದರೆ ಪ್ರತಿಶತ ನಲವತ್ತರಷ್ಟು ಕಮಿಷನ್ ಇದೆಯೋ ಇಲ್ಲವೋ ಅನ್ನೋದು ತಿಳ್ಕೊಬೇಕಾಗಿತ್ತು. ಭಾಳಷ್ಟು ಜನ ಮುಕ್ತವಾಗಿ ಮಾತನಾಡಿದರು. ಅವರು ತಮ್ಮ ಬದುಕಿನ ನೋವನ್ನು, ಕಷ್ಟವನ್ನು ನನ್ನೆದುರು ತೆರೆದಿಟ್ಟರು. ಸೊ ಎರಡು ವರ್ಷಗಳ ಕಾಲ ಯಾವುದೇ ಗುತ್ತಿಗೆದಾರನ ಬಿಲ್ ಪಾಸ್ ಆಗಲ್ವಂತೆ. ಎರಡು ವರ್ಷ ಆತ ಕಾಮಗಾರಿಯನ್ನು ಮಾಡಿ ಎರಡು ವರ್ಷ ಕಾಯಬೇಕು. ಕಾಯೋ ಸಂದರ್ಭದಲ್ಲಿ ಅವರು ನಲವತ್ತು ಪರ್ಸೆಂಟ್ ಕಮಿಷನನ್ನು ಕೊಡಬೇಕು. ಹೀಗೆ ಗುತ್ತಿಗೆದಾರರಿಗೆ ಸಲ್ಲಬೇಕಾದ ಹಣನೇ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿಗೂ ಹೆಚ್ಚು ಹಣ. ಕಮಿಷನ್ ಕೊಡೋದ್ರಿಂದ, ಅದು ಕೊಡದಿರುವುದರಿಂದ ಅದರ ವಿಲೇವಾರಿ ವಿಲೇವಾರಿ ಆಗ್ತಾ ಇದೆಯೋ ಇಲ್ಲವೋ ಗೊತ್ತಿಲ್ಲ. ಭಾಳ ಗಂಭೀರವಾದ ಪರಿಸ್ಥಿತಿ ಇದೆ. ಅದರಂತೆ ನಾನು ಬೆಂಗಳೂರು ಬಂದ ಕಡೆ ಇವತ್ತು ಒಂದು ಪತ್ ನಮ್ಮ ಒಂದು ಪತ್ರಿಕೆಯ ವರದಿಯನ್ನು ನೋಡಿದೆ. ಅದು ರಾಜ್ಯದ ಆರ್ಥಿಕ ಸ್ಥಿತಿ ಏನಿದೆ ಅನ್ನೋದನ್ನು ಹೇಳುತ್ತೆ.
ಕಳೆದ ಐದು ವರ್ಷಗಳ ಅವಧಿಯಲ್ಲಿ ಅತಿವೃಷ್ಟಿಯಿಂದ ರಾಜ್ಯದಲ್ಲಿ ಆದ ಹಾನಿ ತೊಂಬತ್ಮೂರು ಸಾವಿರದ ಆರುನೂರ ನಲವತ್ತೆಂಟು ಕೋಟಿ ರೂಪಾಯಿಗಳ ಹಾನಿಯಾಗಿದೆ. ಇದು ಸಾಮಾನ್ಯವಾದ ಹಾನಿಯಲ್ಲ. ಇಂತಹ ಹಾನಿ ಇದೆಯಲ್ಲ, ರಾಜ್ಯದ ಆರ್ಥಿಕ ಸ್ಥಿತಿಯ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಹಾಗೆಯೇ ಅಭಿವೃದ್ಧಿ ಕೆಲಸಗಳು ಕುಂಠಿತ ಆಗ್ತಾ ಹೋಗುತ್ತೆ. ಯಾಕೆಂದರೆ ಈ ಅತಿವೃಷ್ಟಿಗೆ ಬಜೆಟ್ನಲ್ಲಿ ಹಣ ಒದಗಿಸಿರಲ್ಲ ಈ ಪ್ರಮಾಣದಲ್ಲಿ. ಸೊ ಆ ಕಾರಣಕ್ಕಾಗಿ ಅದು ಅಡ್ಜಸ್ಟ್ಮೆಂಟ್ ಮಾಡಬೇಕಾಗತ್ತೆ. ಈ ಅಡ್ಜಸ್ಟ್ಮೆಂಟ್ ಪರಿಣಾಮ ಆಗುವುದು ಅಭಿವೃದ್ಧಿ ಕಾರ್ಯಕ್ರಮ ಮೇಲೆ. ಸೊ ಈ ಈ ಅವಧಿಯಲ್ಲಿ ಅತಿವೃಷ್ ಅತಿವೃಷ್ಟಿಯಿಂದ ಸುಮಾರು ಎರಡು ಪಾಯಿಂಟ್ ಆರು ಎರಡು ಲಕ್ಷ ಮನೆಗಳು ಕುಸಿದಿವೆ ಅನ್ನುವ ವರದಿ ಇದೆ. ಸುಮಾರು ಒಂದು ಪಾಯಿಂಟ್ ಐದು ಲಕ್ಷ ಕಿಲೋಮೀಟರ್ ರಸ್ತೆಗಳು ಹಾಳಾಗಿವೆ ಅಂತ, ಮೂವತ್ತು ಸಾವಿರ ಸೇತುವೆಗಳು ಕುಸಿದಿವೆ, ನಲವತ್ತೊಂಬತ್ತು ಸಾವಿರ ಶಾಲಾ ಕಟ್ಟಡಗಳೇನಿವೆ ಅವು ಕುಸಿದು ಹೋಗಿವೆ. ಸೊ ಇದು ಏನಿದೆ, ಜಲಮೂಲಗಳ ಮೇಲೆ ಪರಿಣಾಮ ಬೀರಿದೆ. ಪ್ರತಿ ಒಂದು ಕೂಡ ಈ ಒಂದು ಅತಿವೃಷ್ಟಿ ಸಂಪೂರ್ಣವಾಗಿ ರಾಜ್ಯದ ಆರ್ಥಿಕತೆಯ ಮೇಲೆ ದುಷ್ಪರಿಣಾಮವನ್ನು ಬೀರಿದೆ. ಹಣಕಾಸು ಹೊಂದ ಹೊಂದಾಣಿಕೆ ಆಗುವುದೇ ಕಷ್ಟ ಅನ್ನುವ ಸ್ಥಿತಿ ಬಂದಿದೆ. ಈ ಸ್ಥಿತಿಯಲ್ಲಿ ರಾಜ್ಯ ಸರ್ಕಾರದ ಹಿರಿಯ ಅಧಿಕಾರಿಗಳು ನಿನ್ನೆ ತಾನೇ ಒಂದು ಸಭೆಯನ್ನು ನಡೆಸಿದ್ರು, ಚರ್ಚೆ ಮಾಡಿದ್ರು. ಅದರಲ್ಲಿ ಮುಖ್ಯ ಕಾರ್ಯದರ್ಶಿ ಶರ್ಮಾ, ವಂದಿತಾ ಶರ್ಮಾ ಅವರಿದ್ದರು, ಹಿರಿಯ ಅಧಿಕಾರಿಗಳಿದ್ದರು. ಏನು ಮಾಡಬೇಕು? ಯಾಕೆಂದರೆ ಇಂತಹ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಸಹಾಯವನ್ನು ಒದಗಿಸಬೇಕು ಅಂತ. ಹಾಗಿದ್ರೆ ಕೇಂದ್ರ ಸರ್ಕಾರ ಈ ಅತಿವೃಷ್ಟಿಗೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರಕ್ಕೆ ಕೊಟ್ಟ ಹಣ ಎಷ್ಟು? ರಾಜ್ಯದ ಜನ ಪ್ರಶ್ನಿಸಬೇಕು. ಆದರೆ they are busy. ರಾಜ್ಯದ ಜನ ಇಂಥ ವಿಚಾರಗಳ ಬಗ್ಗೆ ಚರ್ಚೆ ಮಾಡುವ, ಮಾತನಾಡುವ ಸ್ಥಿತಿಯಿಂದ ಹೊರಗೆ ಬಂದ್ಬಿಟ್ಟಿದ್ದಾರೆ. ಯಾಕೆಂದರೆ ಅವರ ಪ್ರಯಾರಿಟೀಸ್ಗಳನ್ನು ಬದಲಿಸಲಾಗಿದೆ. ವಾಸ್ತವದ ಸ್ಥಿತಿಯಿಂದ ನಿಮ್ಮನ್ನು ಹೊರಕ್ಕೆ ತಂದು ಭ್ರಮಾತ್ಮಕವಾದ ಒಂದು ವಾತಾವರಣದಲ್ಲಿ ನೀವು ಉಳಿಯುವಂತೆ ಮಾಡುವುದು ಪ್ರಭುತ್ವದ ಕೆಲಸ ಆಗಿದೆ. ರಿಯಲ್ ಪ್ರಾಬ್ಲಮ್ಸ್ ಏನು? ಈಗ ಐದು ವರ್ಷಗಳ ಅವಧಿಯಲ್ಲಿ ತೊಂಬತ್ಮೂರು ಸಾವಿರ ಕೋಟಿ ರೂಪಾಯಿ ರಾಜ್ಯಕ್ಕೆ ಹಾನಿಯಾಗಿದೆ ಅಂತಂದರೆ ಆ ಹಾನಿಯನ್ನು ತುಂಬಿಕೊಡಬೇಕಾದಿದೆಯಲ್ಲ, ಅದು ಬಹಳ ಮುಖ್ಯವಾದ್ದು. ಆದರೆ ಇವತ್ತಿನ ಫೆಡರಲ್ ಸಿಸ್ಟಮ್ ಎಷ್ಟು ನಾಶ ಆಗಿದೆ ಅಂದರೆ, ಬಹುತೇಕ ರಾಜ್ಯಗಳು ಕೇಂದ್ರ ಸರ್ಕಾರವನ್ನು ಈ ಬಗ್ಗೆ ಪ್ರಶ್ನಿಸುವ ಸ್ಥಿತಿಯಲ್ಲೇ ಇಲ್ಲ, ಪ್ರಶ್ನಿಸ್ತಾನೇ ಇಲ್ಲ. ಕೇಂದ್ರ ಸರ್ಕಾರಕ್ಕೆ ನೀವೊಂದು ವರದಿಯನ್ನು ಕೊಡ್ತೀರಿ ಇಷ್ಟು ಹಾನಿಯಾಗಿದೆ ಅಂತೇಳಿ, ಆ ಕೇಂದ್ರ ಸರ್ಕಾರ ಅದಕ್ಕೆ ಸಹಾಯವನ್ನು ಕೊಡ್ತಿದೆಯೋ ಇಲ್ವೋ ಒಂದು ಪ್ರಶ್ನಿಸುವ ಸ್ಥಿತಿಯಲ್ಲಿ ಆ ಧೈರ್ಯ ರಾಜ್ಯ ಸರ್ಕಾರಕ್ಕೆ ಇಲ್ಲ. ಆ ಕಾರಣಕ್ಕಾಗಿ ಫೆಡರಲ್ ಸಿಸ್ಟಮ್ is collapsing. ಇದು ಬಹಳ ಮುಖ್ಯವಾಗಿ ಸಮಾಜದಲ್ಲಿ ಚರ್ಚೆ ನಡೀಬೇಕಾದಂಥ ವಿಚಾರ. ನಾವು ಯಾರನ್ನು ಭಿಕ್ಷೆ ಕೇಳ್ತಿಲ್ಲ, ಲಕ್ಷಾಂತರ ಕೋಟಿ ರೂಪಾಯಿಯನ್ನು ಕೇಂದ್ರದ ಬೊಕ್ಕಸಕ್ಕೆ ಕರ್ನಾಟಕ ಕೊಡ್ತಾ ಇದೆ. ಕರ್ನಾಟಕ ಅತಿ ಹೆಚ್ಚು ವರಮಾನವನ್ನು ಕೊಡುವ ಎರಡನೆಯ ರಾಜ್ಯ. ಮಹಾರಾಷ್ಟ್ರವನ್ನು ಬಿಟ್ಟರೆ ಕರ್ನಾಟಕವೇ ಅತಿ ಹೆಚ್ಚು ತೆರಿಗೆ ರೂಪದಲ್ಲಿ ಕರ್ನಾಟಕದ ಜನ ನಿಮಗೆ ಹಣವನ್ನು ಕೊಡ್ತಿದ್ದಾರೆ. ಅವರು ಕಷ್ಟದಲ್ಲಿದ್ದಾಗ, ಅವರು ದುಃಖದಲ್ಲಿದ್ದಾಗ, ಅವರು ಅಸಹಾಯಕತೆಯಲ್ಲಿದ್ದಾಗ ನೀವು ಕಿವಿ ಹಾಗೂ ಉಳಿದ ಪಂಚೇಂದ್ರಿಯಗಳನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳುತ್ತೀರಿ. ಇದು ಪ್ರಶ್ನಿಸಬೇಕಾದ್ದು ಪ್ರತಿಯೊಬ್ಬ ನಾಗರಿಕರ ನಾಗರಿಕರ ಕರ್ತವ್ಯ ಮತ್ತು ಕೆಲಸ. ಕೇಂದ್ರ ಸರ್ಕಾರ ಯಾಕೆ ನಮಗೆ ಅತಿವೃಷ್ಟಿಗೆ, ಎಸ್ಪೆಷಲಿ ಅತಿವೃಷ್ಟಿ ನಡೆದಾಗ ಕೇಂದ್ರ ತಂಡವನ್ನು ಕಳಿಸುವ ಒಂದು ಸಂಪ್ರದಾಯ ಇದೆ. ಅದರ ಜೊತೆಗೆ ಕೇಂದ್ರ ಸಚಿವರು ಏನಿದ್ದಾರೆ, ಕೇಂದ್ರ ಸಚಿವರು ವೈಮಾನಿಕ ಸಮೀಕ್ಷೆಯನ್ನು ಮಾಡಿ ಬಂದು ಪರಿಸ್ಥಿತಿಯನ್ನು ಸ್ವತಃ ಅವಲೋಕಿಸುವಂತಹ ಒಂದು ಸಂಪ್ರದಾಯ ಈ ದೇಶದಲ್ಲಿ. ಆದರೆ ಕೇಂದ್ರ ಸಚಿವರ ತಂಡ ಒಂದು ಬಂದು ಹೋಗುತ್ತೆ ಅಷ್ಟೇ, ಸುಮ್ಮನೆ ಎಲ್ಲೋ ಬಂದ್ಬಿಟ್ಟು ಒಂದು ವರದಿ ಕಳ್ಕೊಂಡು ಹೋಗುವುದಿದೆ. ಅದು ಅದು ಕೂಡ ಇತ್ತೀಚೆಗೆ ಈ ಸಲ ಆಗಿಲ್ಲ. ಅದು ಬಿಟ್ಟರೆ ಕೇಂದ್ರ ಸಚಿವರು, ಕೇಂದ್ರ ಗೃಹ ಸಚಿವರು ಈ ರೀತಿ ಅತಿವೃಷ್ಟಿ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡುವುದನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ. ಯಾಕೆಂದರೆ ಅವರಲ್ಲಿ ತುಂಬ ಬ್ಯುಸಿ ಆಗಿದ್ದಾರೆ ಪಾಪ. ನನಗೆ ಗೊತ್ತಾಗುತ್ತೆ, ದೇವಸ್ಥಾನಗಳಿಗೆ ಹೋಗ್ಬೇಕು, ಪೂಜೆ ಮಾಡ್ಕೋಬೇಕು, ಕುತ್ಕೋಬೇಕು, ಬಟ್ಟೆ ಚೇಂಜ್ ಮಾಡಬೇಕು, ದಿನಕ್ಕೆ ಆರು ಕಾರ್ ಬ ನಾಲ್ಕಾರು ಬಟ್ಟೆ ಚೇಂಜ್ ಮಾಡಬೇಕು, ಭಾಷಣ ಹೊಡಿಬೇಕು. ರಾಜಕಾರಣ, ರಾಜಕಾರಣ, ರಾಜಕಾರಣ. ಜನರ ನೋವು, ದುಃಖ, ಅಸಹಾಯಕತೆಗೆ ಸ್ಪಂದಿಸುವ ಮನಸ್ಥಿತಿಯನ್ನು ಕೇಂದ್ರ ಸರ್ಕಾರ ಕಳ್ಕೊಂಡಿದೆ. ಸೊ ಇವರು ಈಗ ಬಿ ಜೆ ಪಿಯವರು ಎಸ್ಪೆಷಲಿ ಡಬಲ್ ಇಂಜಿನ್ ಸರ್ಕಾರ ಅಂತ. ಈ ಡಬಲ್ ಇಂಜಿನ್ ಸರ್ಕಾರ ಒಂದು ವಾಹನದಲ್ಲಿ ಡಬಲ್ ಇಂಜಿನ್ ಇದ್ರೆ ಹ್ಯಾಂಗೆ ಕೆಲಸ ಮಾಡುತ್ತೆ ಅದು? ಒಂದು ಇಂಜಿನ್ ನಿಂತು ಹೋಗ್ಬಿಟ್ರೆ ಇನ್ನೊಂದು ಇಂಜಿನ್ ಏನು ಮಾಡಬೇಕು? ಆದರೆ ಈ ಡಬಲ್ ಇಂಜಿನ್ ಸರ್ಕಾರದಲ್ಲಿ ಒಂದು ಇಂಜಿನ್ನು ಬರೀ ತೋರಿಕೆಗೆ ಇದೆ, ಕೆಲಸ ಮಾಡಲ್ಲ. ಒಂದು ಇಂಜಿನ್ ಕೆಲಸ ಮಾಡಬೇಕು, ಹೇಳೋದು ಯಾರ ಡಬಲ್ ಇಂಜಿನ್ ಸರ್ಕಾರ ಅಂತ. ಮತ್ತು ಈ ಎರಡು ಇಂಜಿನ್ಗಳ ನಡುವೆ ಒಂದು ಸಂಬಂಧನೇ ಇಲ್ಲ. ಅದು ಹೇಗೆ ಅಂತ ಅಂದರೆ, ಸೊ ಒಂದು ಇಂಜಿನು ಮೂರನೇ ಗೇರ್ನಲ್ಲಿ ಹೋಗ್ತದೆ ಅಂತ ಹೇಳಿ, ಇನ್ನೊಂದು ಇಂಜಿನ್ ಇಂಜಿನು ಬ್ಯಾಕ್ ಹಿಂದಕ್ಕೆ ಹೋಗ್ತದೆ. ಅಂತಹ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ರಾಜಕೀಯ ಜನರ ನಿಜವಾದ ಸಮಸ್ಯೆಯಿಂದ ಜನರನ್ನು ದೂರ ಮಾಡುವ ಅಂಥ ವಾತಾವರಣವನ್ನು ಸೃಷ್ಟಿಸಿದೆ, ಎಸ್ಪೆಷಲಿ ಇವತ್ತಿನ ಕೇಂದ್ರ ಸರ್ಕಾರ. Bommai ಎಲ್ಲ ತಮ್ಮ ಮುಜುಗರವನ್ನು ಬಿಟ್ಟು ಈಗ ತೊಂಬತ್ಮೂರು ಸಾವಿರ ಕೋಟಿ ನಷ್ಟ ಆಗಿದೆಯಲ್ಲ, ಇದನ್ನು ತುಂಬೋದು ಹೇಗೆ, ಇದಕ್ಕೆ ನೀವು ಸಹಾಯ ಮಾಡಿ ಅಂತ ಕೇಳಬೇಕು. ಕೇಂದ್ರ ಸರ್ಕಾರ ಎಷ್ಟು ಹಣ, ಇವು ಒಂದು ಹತ್ತು ರೂಪಾಯಿ ಕೊಟ್ಬಿಟ್ರೆ ಸಾಕು, ಓ ನರೇಂದ್ರ ಮೋದಿಯವರು ಕೊಟ್ಟರು ಬಂದರು ಅಂತ.
ಎಲ್ಲಿ ಈ ತೊಂಬತ್ಮೂರು ಸಾವಿರ ಕೋಟಿ ಪ್ರಶ್ನೆ ಎಲ್ಲೋಯ್ತದು? ಅದನ್ನು ಕೇಳುವ ಧೈರ್ಯ ಈ ಬಿ ಜೆ ಪಿ ಸರ್ಕಾರಕ್ಕೆ ಇದೆ? ಅಟ್ಲೀಸ್ಟು ಎದೆ ಉಬ್ಬಿಸಿ ನಮಗೆ ಬರಬೇಕಾದ ಪಾಲನ್ನು ನೀವು ಕೊಡ್ತಾ ಇಲ್ಲ, ಕೊಡಿ ಅಂತ ಕೇಳುವ ಧೈರ್ಯ ಈ ಸರ್ಕಾರಕ್ಕೆ ಯಾಕಿಲ್ಲ? ಮುಖ್ಯಮಂತ್ರಿಗಳಿಗೆ ಯಾಕಿಲ್ಲ? ಉಳಿದ ಮಂತ್ರಿಗಳಿಗೆ ಯಾಕಿಲ್ಲ? ಎಲ್ಲರೂ ಯಾಕೆ ರಾಮ ಜಪ ಮಾಡುವಂತೆ ಮೋದಿ ಜಪದಲ್ಲಿ ನಿರತರಾಗಿದ್ದಾರೆ? ಅವ್ರು ಏನು ಮಾತನಾಡುವುದಿದ್ದರೂ ಮೋದಿ ಹೆಸರು ಹೇಳಿ ಮೋದಿಗೊಂದು thanks ಹೇಳಿ ಮಾತಾಡಬೇಕು. ಇಲ್ದಿದ್ರೆ ಅವರ ಸ್ಥಾನ ಅಭದ್ರವಾಗುತ್ತೆ. ನೀವು ಭಾಷಣಗಳನ್ನು ಕೇಳಿ, ಅದು ಏನೇ ಆಗಲಿ ಪಾಸಿಟಿವ್ ಅಂಶಗಳಾದರೆ ಫಸ್ಟ್ ನರೇಂದ್ರ ಮೋದಿ ಅವರು ಮಾಡಿದ್ದು ನರೇಂದ್ರ ಮೋದಿ. ಆ ರೀತಿ ರಾಮ ಜಪ ಮತ್ತು ಮೋದಿ ಜಪ ಏನಿದೆ ಅವು ಎರಡನೇ ಬಿ ಜೆ ಪಿ ಸರ್ಕಾರದ ಪ್ರಮುಖ ಅಜೆಂಡಾ ಆಗಿದೆ. ಒಂದು ಕಡೆ ರಾಮ ಜಪವನ್ನು ಮಾಡಬೇಕು, ಇನ್ನೊಂದು ಕಡೆ ಮೋದಿ ಜಪವನ್ನು ಮಾಡಬೇಕು. ಇದು ಮುಗಿದ ಮೇಲೆ ಅಮಿತ್ ಶಾ ಹೆಸರನ್ನ ಅಲ್ಲಿ ಒಂಚೂರು ಹೇಳ್ಬೋದು. ಅದು ಬಿಟ್ಟರೆ ಅವರಿಗೆ ಬೇರೆ ಕೆಲಸವೇ ಇಲ್ಲದಂತಾಗಿದೆ. ಈಗ ಅಪಾಯಕಾರಿಯಾದದ್ದು ಅಂದರೆ ರಾಜ್ಯ ಸರ್ಕಾರ ಈ ಒಂದು ತೊಂಬತ್ಮೂರು ಸಾವಿರ ಕೋಟಿ ರೂಪಾಯಿ ಹಾನಿಗೆ ಸಂಬಂಧಪಟ್ಟ ಹಾಗೆ ಅವರು ವಿಶ್ವ ಬ್ಯಾಂಕ್ ನೆರವನ್ನು ಕೋರ್ತಾರೆ. ಯಾವುದೋ ಒಂದು ಇದಕ್ಕೆ ಸಂಬಂಧಪಟ್ಟಾಗ ಮಹಾರಾಷ್ಟ್ರಕ್ಕೆ ವಿಶ್ವ ಬ್ಯಾಂಕ್ ಕೊಟ್ಟಿತ್ತು ಅನ್ನೋದು ಅಧಿಕಾರಿಗಳ ಕ್ಲೇಮ್ ಮಾಡ್ಕೊತಾರೆ. ಸೊ ನೀವು ವಿಶ್ವ ಬ್ಯಾಂಕ್ ಯೋಜನೆಗಳು ಅಭಿವೃದ್ಧಿಗಾಗಿ ಏನು ನೀವು ನಡೆಸ್ತೀರಿ ಅದಕ್ಕೆ ಸಾಲ ಕೊಡ್ತಾರೆ, ಸಾಲ ಅಲ್ವಾ? ಈಗ ಇನ್ನಷ್ಟು ಸಾಲ ಮಾಡುವುದಕ್ಕೆ ನೀವು ಹೊರಟಿದ್ದೀರಿ. ಈಗಾಗಲೇ ಕರ್ನಾಟಕದ ಸಾಲದ ಮೊತ್ತ ಒಂದು ಲಕ್ಷ ಮೂವತ್ತೈದು ಸಾವಿರ ಕೋಟಿ ದಾಟಿ ಹೋಗ್ಬಿಟ್ಟಿದೆ. ಮತ್ತೆ ಸಾಲ ಮಾಡೋದಕ್ಕೆ ನೀವು ವಿಶ್ವ ಬ್ಯಾಂಕ್ ಮುಂದೆ ಸಾಲ ಕೇಳೋಕ್ಕಿಂತ ಮುಂದೆ ಮೊದಲು ನೀವೆಲ್ಲ ಸರಿ ದೆಹಲಿಗೆ ಹೋಗ್ಬಿಟ್ಟು ಮೋದಿ ಸರ್ಕಾರವನ್ನು ಕೇಳ್ಬೇಕಲ್ವಾ, ನಮಗೆ ಬರಬೇಕಾದ ಪಾಲು ಕೊಡಿ ಅಂತ. ಅದು ಹೆದರ್ಬಿಟ್ಟು ಬಾಲ ಮಡ್ಚ್ಕೊಂಡು ವಿಶ್ವ ಬ್ಯಾಂಕ್ರ ಹತ್ರ ಸಹಾಯ ಕೇಳೋದಕ್ಕೆ ಹೊರಟಿದ್ದೀರಿ ಅಂತಂದರೆ ಇನ್ನಷ್ಟು ಸಾಲವನ್ನು ಮಾಡ್ತೀರಿ. ಇನ್ನಷ್ಟು ಸಾಲ ಮಾಡುವ ಮೂಲಕ ರಾಜ್ಯದ ಆರ್ಥಿಕ ಸ್ಥಿತಿ ಇನ್ನಷ್ಟು ಕುಸಿತಾ ಹೋಗುತ್ತೆ, ಅಭಿವೃದ್ಧಿ ಕಾರ್ಯಕ್ರಮಗಳು ನಿಂತು ಹೋಗ್ಬಿಡ್ತವೆ. ಈಗಲೇ ನೀವು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಬಿಟ್ಟು ಬೇರೆಡೆಗೆ ಜನರ ಮನಸ್ಸನ್ನು ತಿರುಗಿಸ್ತಿದ್ದೀರಿ, ಮಾತಾಡ್ತಾ ಇದ್ದೀರಿ. For example, you take education department. ಇನ್ನೂ ಕೂಡ ಕರ್ನಾಟಕದಲ್ಲಿ ಹಲವಾರು ಹಳ್ಳಿಗಳಲ್ಲಿ ಶಾಲೆಗಳಿಗೆ ಕಟ್ಟಡನೇ ಇಲ್ಲ, ಮರದ ಕೆಳಗೆ ಪಾಠ ಮಾಡುವ ಸ್ಥಿತಿ ಹಲವು ಶಾಲೆಗಳಲ್ಲಿದೆ. ಹಾಗೆಯೇ ಬಹುತೇಕ ಶಾಲೆಗಳಲ್ಲಿ ಶೌಚಾಲಯ ಇಲ್ಲ. ಆ ಮಕ್ಕಳು ಮೂತ್ರ ವಿಸರ್ಜನೆ ಮಾಡಬೇಕು, ಇನ್ನೇನೋ ಮಾಡಬೇಕಾದ್ರೆ ಎಲ್ಲೋ ಖಾಲಿ ಜಾಗಕ್ಕೆ ಹೋಗಿ ನಿಂತ್ಕೋಬೇಕು. ಅದನ್ನು ಮಾಡ್ರಯ್ಯ ಅಂದರೆ ಆ ನಾಗೇಶ್ ಅನ್ನುವ ಮಂತ್ರಿ, ಇಲ್ಲ ರೀ ನಾ ಧ್ಯಾನ ಮಾಡಿಸ್ತೀನಿ. ಈ ಧ್ಯಾನ ಮಾಡುವುದು ಕೂಡ ವಾಸ್ತವತೆಯಿಂದ ದೂರ ಹೋಗುವಂಥದ್ದು.
ಮಕ್ಕಳಿಗೆ ನೀವು ಧ್ಯಾನ ಮಾಡಿಸ್ತಾ ಮಾಡಿಸ್ತಾ ತಾನು ಮರದ ಕೆಳಗೆ ಕೂರಿಸ್ಬಿಡಿ, ಎಲ್ಲರಿಗೂ ಜ್ಞಾನೋದಯ ಆಗ್ಬಿಡುತ್ತೆ. ಕಟ್ಟಡ ಅಂತೂ ಇಲ್ಲ, ಊರಿನಲ್ಲಿ ಮರದ ಕೆಳಗೆ ಎಲ್ಲ ಮಕ್ಕಳ ಕೂತ್ಕೊಂಡು ಧ್ಯಾನ ಮಾಡಿಸ್ಬಿಟ್ಟು ಅವರೆಲ್ಲ ಧ್ಯಾನ ಮಾಡಿ ಪರಮಾತ್ಮನ ಬಗ್ಗೆ ಚಿಂತನೆ ಮಾಡಿ. ಎಂಥ ಮೂರ್ಖರ ಅಯೋಗ್ಯರು ಇದು ರಾಜ್ಯದಲ್ಲಿ ಸಚಿವರಾಗಿದ್ದಾರೆ, ಆಲೋಚನೆ ಮಾಡಿ. ಶಿಕ್ಷಣ ಇಲಾಖೆ ಪೂರ್ಣ ನಾಶ ಆಗಿದೆ. ಒಂದು ಕಡೆ ಕೇಸರೀಕರಣ ನಡೀತಿದೆ, ಇನ್ನೊಂದು ಕಡೆ ಧ್ಯಾನ ಮತ್ತೊಂದು ಅಂತ ಮಕ್ಕಳಲ್ಲಿ ಅವರೊಂದು ಹಿಂದುತ್ವದ ಬೀಜವನ್ನು, ವಿಷ ಬೀಜವನ್ನು ಬಿತ್ತಾ ಇದ್ದೀರಿ. ಮತ್ತೊಂದು ಕಡೆ ಸಾಲ ತರಕ್ಕೆ ಹೊಂಟು ನಿಂತ್ಕೊಂಡಿದ್ದೀರಿ. ಸಾಲ ತಂದುಬಿಟ್ಟು ಈ ಅತಿವೃಷ್ಟಿಯಿಂದಾದ ಹಾನಿಯ ಕೆಲಸ ಮಾಡಬೇಕು ಅಂತ ಕೇಂದ್ರ ಸರ್ಕಾರದ ಮುಂದೆ ನಿಂತ್ಕೊಂಡು ಕೇಳೋಷ್ಟು ಧೈರ್ಯ, ದಮ್ಮು ಇಲ್ಲ. ಮುಖ್ಯಮಂತ್ರಿಗಳೆಲ್ಲ ದಮ್ಮಿದೆಯೇನ್ರಿ ದಮ್ಮಿದೆಯೇನ್ರಿ ಅಂತ ಸಿದ್ದರಾಮಯ್ಯನವರಿಗೆ ಕೇಳ್ತಾ ಇದ್ರು. ದಮ್ಮು ಅಂದ್ರೆ ಆಸ್ತಮ, ಇವ್ರಿಗೆ ದಮ್ಮು ಹಿಡಿದಿದೆ, ಆಸ್ತಮ ಬಂದಿದೆ, ಅವ್ರಿಗೆ ದಮ್ ಇದೆಯಾ ಅಂತ ಕೇಳ್ತಾರೆ. ಸೊ ಇದು ಈ ರಾಜ್ಯದ ಆರ್ಥಿಕ ಸ್ಥಿತಿಯ ಕುಸಿತ ಇದೆಯಲ್ಲ, ಇದು ಬಹಳ ಗಂಭೀರವಾದದ್ದು. ಇದನ್ನು ಎಲ್ಲ ರಾಜಕೀಯವನ್ನು ಮರೆತು ಪ್ರಶ್ನಿಸಬೇಕಾಗಿದೆ, ಕೇಳಬೇಕಾಗಿದೆ. ಬಟ್ ಎಲ್ಲಿಯವರೆಗೆ ಈ ರಾಜ್ಯದ ಜನ ಜಪದಲ್ಲಿ ನಿರತರಾಗ್ತಾರೋ ಅವರಿಗೆ ವಾಸ್ತವದ ಅರಿವಾಗಲ್ಲ. ಆದರೆ ರಾಮ ಜಪ ಮತ್ತು ಮೋದಿ ಜಪ ರಾಜ್ಯವನ್ನು ಉಳಿಸಲಾರದು, ರಾಜ್ಯ ಕುಸಿತವನ್ನು ತಡೆಯಲಾರದು. ಆ ಕಾರಣಕ್ಕೆ ಪ್ರಜ್ಞಾವಂತ ನಾಗರಿಕರು ಏನಿದ್ದಾರೆ ಅವರು ಈ ಬಗ್ಗೆ ಪ್ರಶ್ನಿಸಬೇಕಾಗಿದೆ, ಈ ಬಗ್ಗೆ ಕೇಳಬೇಕಾಗಿದೆ. ಕೇಂದ್ರ ಸರ್ಕಾರ ಯಾಕೆ ಅತಿವೃಷ್ಟಿಗೆ ಸಂಬಂಧಪಟ್ಟ ಹಾಗೆ ಸಹಾಯವನ್ನು ನೀಡದೆ ರಾಜ್ಯ ಸರ್ಕಾರ ವಿಶ್ವ ಬ್ಯಾಂಕ್ನತ್ತ ನೋಡುವ ಸ್ಥಿತಿ ನಿರ್ಮಾಣ ಆಗಿದೆ? ಇದು ಈ ದೇಶದ ಆರ್ಥಿಕ ನಿರ್ವಹಣೆ ಹೀಗೇನ ಮಾಡೋದು? ರಾಜ್ಯಗಳನ್ನು ಸಂಪೂರ್ಣವಾಗಿ ಕುಸಿಯೋದಕ್ಕೆ ಬಿಟ್ಟು ನೀವು ಹೊರಟುಬಿಟ್ಟು ನೀವು ಪ್ರತಿಮೆಗಳ ಒಂದು ಕಡೆ ಭಂಜನೆ, ಇನ್ನೊಂದು ಕಡೆ ಹೊಸ ಪ್ರತಿಮೆಗಳ ನಿರ್ಮಾಣ, ಈ ಕೆಲಸದಲ್ಲಿ ನಿರತರಾಗಿದ್ದೀವಿ. ಇದು ವಿಷಾದಕರ ಅಂತ ಹೇಳ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಮತ್ತೆ ಬರ್ತೀನಿ, ಮಾತಾಡ್ತೀನಿ. ನನ್ನ ವಾಹಿನಿಯನ್ನು ತಾವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.